ಏ ಕಟ್ಬಾರ್ದು ದೊಡ್ಡದಂತ ಬಾಡಾಯಿ ಕೊಚ್ಚುದೇನ, ಕಟ್ಬಾರ್ದು ದೊಡ್ಡದಂತ ಬಡಾಯಿ ಕೊಚ್ಚುದೇನ, ಕಟ್ಪಟ ದೊಡ್ಡದಂತ ಬಾಡಾಯಿ ಕಚ್ಚುವುದೇನ.
ಆಹಾ ಓಹೋ ವಾ ವಾ.
ಏ ಕಟ್ಪಟ್ ದೊಡ್ಡದಂತ ಬಡಾಯಿ ಕಚ್ಚುದೇನ, ಶ್ರವಣ ಮಾಡಬೇಕ ಒಂದ್ ಸವನ, ಶ್ರವಣ ಮಾಡಬೇಕ ಒಂದ್ ಸವನ. ಏ ಗಟ್ಟಿಯಾಗಿ ಗುರುವಿಗೆ ಹೊಂದಬೇಕ ಶ್ರೇಷ್ಠ ಧ್ಯಾನ ಸುಖ ಸಿಗುತನಕ.
ಗಾಗೆಯ ಗಾಗೆ
ಏ ಗಟ್ಟಿಯಾಗಿ ಗುರುವಿಗೆ ಹೊಂದಬೇಕ ಶ್ರೇಷ್ಠ ಧ್ಯಾನ ಸುಖ ಸಿಗುತನಕ.
ಗಾಗೆಯ ಗಾಗೆಯ
ಏ ಸಂಸಾರದಾಗ ಸತ್ಯ ಎಂಬುದು. ಆಹಾ ಓಹೋ ವಾ ವಾ. ಏ ಸಂಸಾರದಾಗ ಸತ್ಯ ಎಂಬುದು ತಿಳಿತನ, ದಿವಸ ಗಳಿಯೋದಿಲ್ಲ ಏನ ಕಾರಣ, ಏ ದಿವಸ ಗಳಿಯೋದಿಲ್ಲ ಏನ ಕಾರಣ. ಏ ಗುರುವಿನ ದಯ ಇರುತನ ಹೆದರುದಿಲ್ಲ ನಾವು ಹೋದ ಮ್ಯಾಲ ಆದಿಮನ್ನ.
ಗಾಗೆಯ ಗಾಗೆಯ
ಏ ಗುರುವಿನ ದಯ ಇರುತನ ಹೆದರುದಿಲ್ಲ ನಾವು ಹೋದ ಮ್ಯಾಲ ಆದಿಮನ್ನ.
ಗಾಗೆಯ ಗಾಗೆಯ
ಜಮನನ್ನ ಅಂಶ ಒಂದು ನೂರ ಮೂರು ಭಾಗ ಮಾಡಿನಿ ಖರ್ಚದ ವಿಸ್ತಾರ.
ಗಾಗೆಯ ಗಾಗೆಯ
ಮೂರು ಭಾಗ ಮಾಡಿನಿ ಖರ್ಚದ ವಿಸ್ತಾರ.
ಗಾಗೆಯ ಗಾಗೆಯ
ಅನುಭೋಕ ಸಹಕಾರ ನನಗ ಐತಿ ವಿಚಾರ, ನನಗಿಲ್ಲ ನೋಡ ಅಹಂಕಾರ,
ಗಾಗೆಯ ಗಾಗೆಯ
ನನಗಿಲ್ಲ ನೋಡ ಅಹಂಕಾರ.
ಗಾಗೆಯ ಗಾಗೆಯ
ತನ್ನಂತೆ ಪರರ ತಿಳಿದವರ ಯಾರ ಅವರ ಸಂತರ, ಅವ್ರನ್ನ ಬಿಟ್ಟ ಇಲ್ಲ ದೇವಾರ,
ಗಾಗೆಯ ಗಾಗೆಯ
ಅವ್ರ ಬಿಟ್ಟ ಇಲ್ಲ ದೇವಾರ.
ಗಾಗೆಯ ಗಾಗೆಯ.
ಏ ನಿನ್ನ ಸಂಗ ಸಾಕಾದ ಬಳಿಕ, ನಿನ್ನ ಸಂಗ ಸಾಕಾದ ಬಳಿಕ, ನಿನ್ನ ಸಂಗ ನನಗ ಸಾಕಾದ ಬಳಿಕ.
ಆಹಾ ಓಹೋ ವಾ ವಾ.
ಏ ನಿನ್ನ ಸಂಗ ನನಗ ಸಾಕಾದ ಬಳಿಕ, ನಿನ್ನ ಬಿಟ್ಟ ಹೋಗತನ ನೋಡ ನಾನ. ಮಾನವ ಜನ್ಮ ದೊಡ್ಡದೈತಿ ತಿಳ್ಕೊಂಡ ಮಾಡ ಗಾಯ.
ಗಾಗೆ ಏ ಮಾನವ ಜನ್ಮ ದೊಡ್ಡದೈತಿ ತಿಳ್ಕೊಂಡ ಮಾಡದಾಯೇನಾಗಿ ಗಾಗಿಯ ಗಾಗಿ.
ಅದಕ್ಕೆ ನಾಗೇಶಿ ಮೇಳದ ನಂತರ
ಏನಂತಾರೆ?
ಜಮಾ ಖರ್ಚು ಮಾಡೋ ಬರಬರಿ ಅಲ್ಲಿಂದಿಲ್ಲ ಬಿರಿ ಅದು ನೀ ಪಾರ.
ಒಂದ ಜನ್ಮ ಕೇಳ ಉದ್ದಾರ.
ಜಮಾ ಎಷ್ಟಾಗಿತ್ತು, ಖರ್ಚು ಎಷ್ಟಾಗಿತ್ತು, ಎಷ್ಟು ಉಳಿತು ಅನ್ನುವಂಥ ಮಾತು ಕೇಳ್ಯಾರ.
ಖರ್ಚು ಮಾಡಿ ಎಷ್ಟು ಉಳಿತನ್ನೋದು ಕೇಳ್ಯಾರಿ ಅವ್ರು.
ಹೌದಲ್ಲ?
ಹೌದು.
ಯಾಕಂದ್ರೆ ಅನಂತ ಅದ್ಭುತ ತಾರಜ ತಂಡಜ ಭಿನ್ನಜ ಭಿನ್ನಯುಕ್ತಂತ ಅನೇಕ ಇದ್ರು ಬೆಳಕಿಗೆ ಬಂದಿಲ್ಲ.
ಬಂದ ಇಲ್ಲ.
ಕೃತಾತೃತ ದ್ವಾಪರ ಕಲಿಯುಗ ನಾಲ್ಕು ಬೆಳಕಿಗೆ ಬಂದವ.
ಬಂದಾವ.
ಪೈಲೆ ಯುಗದೊಳಗ ಧರ್ಮ ಅನ್ನುವಂಥದ್ದು ನಾಲ್ಕು ಪಾದ ಜಮ ಇತ್ತು, ಒಂದೊಂದೇ ಪಾದ ಖರ್ಚಾಕಿತ್ತು ಬಂದದ.
ಆಹಾ, ಬಂದದ.
ಕಲಿಯುಗದೊಳಗೆ ಒಂದೇ ಪಾದ ಧರ್ಮ ಉಳ್ದ, ಅಧರ್ಮ ಹೆಚ್ಚಾಗ್ಯದ.
ಹೌದು
ನಾಲ್ಕು ಜಮ ಇತ್ತು, ಮೂರು ಖರ್ಚಾಗಿತ್ತು, ಒಂದು ಉಳ್ದದ.
ಹೌದು. ನೀವು ಕೇಳುವಂತ ಉತ್ತರ ಶಾರ್ಟ್ ಕಟ್ನ್ಯಾಗ ಕೊಲ್ಲ.
ಹೌದಲ್ಲ?
ಹೌದ್.
ಜಾರ್ಸ್
ಜಾಡ್ಸಾಗಿಲ್ಲ, ಗುದ್ದ ಗುದ್ದ
ಹೆಸರು ಹೇಳ್ರಿ.
ಅವ್ರ. ಹಾ, ಅವ್ ಕಂಠ ಹಿಡ್ಯಾವದಾನ.
ಇರ್ಲಿ.
ಆಹಾ,
ಯಾಕಂತಂದ್ರೆ ನಾಗೇಶ್ ಮೇಳವ್ರು ಭಾಳ ಶಾನ್ಯರ್ ಅದಾರ.
ಅದಾರ್ರಿ.
ಹೌದಲ್ಲ?
ಹೌದು.
ಅದಕ್ಕೊಂದು ಮಾತೇನ್ ಹೇಳ್ಯಾರ?
ಏನ್ ಹೇಳ್ಯಾರಿ?
ಸತ್ತು ಸಾಯ್ದಂಗಿರು, ಇದ್ದು ಸತ್ತಂಗಿರ್ಬೇಡ.
ಸತ್ತ ಹೋಗುದು ಹಾವಿನಂಗ ಹರದಾಡಿ
ಸತ್ತವರು ಯಾರು, ಎದ್ದವರು ಯಾರು?
ಅತ್ತ ನಮ್ಮನ್ನ ಕೇಳಿ ಹೋಗ್ಯಾರ್ರಿ ಅವ್ರು.
ಹೌದಲ್ಲ?
ಹೌದು.
ಈ ಮಾನವ ಒಂದು ದಿವಸಕ್ಕ 21,600 ಉಸಿರಾಟಗಳಾಗ್ತಾವ.
ಆಗ್ತಾವ.
ಅದೇ ಉಸಿರಾಟಕ್ಕೆ ಗುರುನಾಮ ಸ್ಮರಣೆ ಹಚ್ಚಿ ಅಷ್ಟು ಜಪ ಆಯ್ತಪ್ಪ ಅಂತಂದ್ರ, ಗುರು ಒಲಿಮೆ ಆಯ್ತಪ್ಪ ಅಂದ್ರ ಮಾನವರ ಹೋಗಿ ಮಹಾತ್ಮರಾಗ್ತಾರ.
ಆಹಾ, ಆಯ್ತಂದ್ರ ಆಗ್ತಾರ,
ಜಗತ್ತಿನ ಮ್ಯಾಗ ಅನೇಕ ಪವಾಡಗಳನ್ನು ಮಾಡ್ತಾರ.
ಮಾಡ್ತಾರ.
ಪವಾಡಗಳ ಮಾಡುದ್ರಂದ್ರ ಕೀರ್ತಿ ಜಗದಾಗ ಹೆಚ್ಚಾಗ್ತದ.
ಆಹಾ, ಹೌದು.
ಹೌದಲ್ಲ? ಅವರ ಮೂರ್ತಿ ಮರೆಯಾಗಿ ಹೋದ್ರು ಅವರ ಕೀರ್ತಿ ಅಮರವಾಗಿ ಉಳಿತದ.
ಉಳಿತದ.
ಅವರ ಸತ್ತು ಹೋದ್ರು ಸಹಿತ ಇದ್ದಂಗದಾರ.
ಆಹಾ, ಇದ್ದಂಗದಾರ.
ಹೌದಲ್ಲ?
ಹೌದು.
ಇನ್ನು ಇದ್ದು ಸತ್ತಂಗ ಯಾರು?
ಯಾರ್ರೀ?
ಭಗವಂತ ಎಲ್ಲ ನೀನೇ ಕೊಟ್ಟದ್ದು, ನನ್ನ ಕಡೆಯಿಂದ ಒಂದು ಹುಲ್ಲಕಡ್ಡಿ ಮಾಡ್ಲಿಕ್ಕೆ ತಯಾರು ಮಾಡ್ಲಿಕ್ಕೆ ಬರುದಿಲ್ಲ ಅಂತ ಭಗವಂತ ನೆನೆಸಿ ಯಾರು ಊಟ ಮಾಡುದಿಲ್ಲ.
ಆಹಾ, ಬರುದಿಲ್ಲ ಆಹಾ,
ಇದು ಅಲ್ಲದ ಮಾಡ್ಕೊಂಡಂತ ಗಂಡಗ ನಿಂದೆ ಆಡಲಾರ್ದ ಪತಿ ಧರ್ಮವನ್ನು ಯಾವ ಹೆಣ್ಣು ಮಗಳ ಪಾಲನೆ ಮಾಡುದಿಲ್ಲ, ಅವ್ರೇನಪ್ಪಾ ಅಂದ್ರೆ ಇದ್ರು
ಆಗ್ಲಾರ್ದ ಮಾಡುದಿಲ್ಲ. ಇದ್ರು ಕೂಡ ಸತ್ತಂಗ.
ಸತ್ತಂಗ.
ಹೌದ್. ಆಹಾ,
ಅವ್ರು ಕೇಳ್ತಕ್ಕಂತ ವಿಷಯ ನೇರವಾಗಿ ಉತ್ತರ ಕೊಟ್ಕೋತ ಬಂದ್
ಒಟ್ಟ ಶಾರ್ಟ್ಕಟ್ನ್ಯಾಗ ಕುಲ್ಲ. ಏ ಬುಬ್ಲಿ ಬುಬ್ಲ ಅದರ ತರ
ಮುಗುಳ್ಕೊಡ್ದ ಹೆಣ್ಣು ಮಕ್ಕಳು ಹಾಡಕ ಬಂದಾರ. ಹೌದಲ್ಲ? ಅದಕ್ಕೆ ಯಾಕೆ?
ಬುಲ್ ಬುಲ್ ಯಾರು ಬಂದಾರ?
ಹೌದಲ್ಲ?
ಹೌದು.
ಅದಕ್ಕೆ ಯಾಕಂತಂದ್ರ
ಆಹಾ,
ಹಾ, ನೀ ಡ್ರೈವರ್ ಅನ್ಕೂಲ ನಿನ್ನ ಮ್ಯಾಗ ಹಾಡಬೇಕ ನಾವು.
ಹಾ ಹಾ, ಹಾಡು ಹಾಡು. ಹಾಡಬೇಕಲ್ಲ ಮತ್ತ.
ಹೌದಿಲ್ಲ?
ಅವನ್ ಮ್ಯಾಲ ಹಾಡೋದಲ್ಲ, ಮೈಕ್ದಾಗ ಹಾಡುದು.
ಮೈಕದಾಗ ಇಲ್ಲೇ ಹಾಡೋದು ಸ್ಟೇಜ್ದಾಗ.
ಅವನ್ ಮೇಲೆ ಹೆಂಗ ಹಾಡಕ್ ಬರ್ತೈತಿ?
ಹೌದಲ್ಲ? ಅದಕ್ಕೆ ಅವರು ಭಾಳ ಸರಿಯಾರದಾರ, ಗುರುಗಳು ಅನುಭವ ಹಿಡಿದಾರ.
ಬಾಳ್ ಚೆನ್ನಾರ್ದಾರ. ಅದಾರ.
ಹೌದಲ್ಲ?
ಹೌದು.
ಯಾಕಂತಂದ್ರೆ ನಾವು ಕೇಳ್ತಕ್ಕಂಥ ವಿಷಯಗಳು ನೇರವಾಗಿ ಉತ್ತರ ಕೊಡುವಂತ ಗುರುಗಳು ಬಂದಾರ.
ಬಂದಾರ.
ಹೌದಲ್ಲ?
ಹೌದು.
ಅದಕ್ಕೆ ಇವತ್ತು ಅವ್ರಿಗೆ ಕೇಳ್ತಕ್ಕಂಥ ವಿಷಯಗಳು ನಮ್ಗೆ ಯಥಾಮತಿಗೆ ತಿಳಿದಷ್ಟ ಹೇಳಿದೀವಿ.
ಹೇಳ್ಬೇಕಾಗೈತಿ. ಹೇಳಿವಿ.
ಹೌದಲ್ಲ?
ಹೌದು.
ಇನ್ನೂ ಹಲವಾರು ವಿಷಯಗಳಿಗೆ ಚಂದ ಮಾಡಿ ಕೇಳ್ಯಾರ.
ಹೇಳ್ಯಾರ.
ಯಥಾ ಪ್ರಕಾರ ಒಂದ್ ಚೌಕ್ ಪದ ತಗೋರಿ, ಮುಂದೆ ಹಾಡೋಣ.
ಆಹಾ, ಜಡ್ಸ. ಏ ಸತ್ತ ಹೋಗಾವ ನಾನಲ್ಲ ತಿಳ್ಕೊಡಿ, ಸತ್ತ ಹೋಗಾವ ನಾನಲ್ಲ ತಿಳ್ಕೊಡಿ, ಸತ್ತ ಹೋಗಾವ ನಾನಲ್ಲ ತಿಳಿಯಕೋಡಿ.
ಓಹೋ ವಾ ವಾ. ಏ
ಸತ್ತ ಹೋಗವ ನಾನಲ್ಲ ತಿಳಿಯ ಕೋಡಿ, ಸದಾ ಇರವ ನಾನು ತರ್ಕ ಹಿಡಿ, ಸದಾ ಇರವ ನಾನು ತರ್ಕ ಹಿಡಿ. ಏ ಕೈಯಿಂದ ಮಾಡುದಲ್ಲ ಬಾಯಿಂದ ಹಾಡುದಲ್ಲ, ಮನದಾಗ ಗುರು ನಮ ಸದಾ ಮಾಡಿ. ಏ ಕೈಯಿಂದ ಮಾಡುದಲ್ಲ ಬಾಯಿಂದ ಹಾಡುದಲ್ಲ, ಮನದಾಗ ಗುರು ನಮ ಸದಾ ಮಾಡಿ. ಏ ಹಗಲು ಇರುಳು ಗುರುವಿನ ಧ್ಯಾನ ಮಾಡಿ, ಹಗಲು ಇರುಳು ಗುರುವಿನ ಧ್ಯಾನ ಮಾಡಿ, ಹಗಲು ಇರುಳು ಗುರುವಿನ ಧ್ಯಾನ ಮಾಡಿ.
ಆಹಾ ಓಹೋ ವಾ
ಏ ಹಗಲು ಇರುಳು ಗುರುವಿನ ಧ್ಯಾನ ಮಾಡಿ, ತಿಳಿದನ ನಾನು ಸೋದ ಮಾಡಿ, ತಿಳಿದನ ನಾನು ಸೋದ ಮಾಡಿ. ಏ ಶ್ರವಣ ಮನನ ನಿಜ ಸಾದ ಮೇಲೆ ಮೋಕ್ಷ ಎಂಬುದು ಆಯ್ತು ಎಡೆಯ.
ಗಾಗಿಯ ಗಾಗೆಯ
ಏ ಶ್ರವಣ ಮನನ ನಿಜ ಸಾದ ಮೇಲೆ ಮೋಕ್ಷ ಎಂಬುದು ಆಯ್ತು ಎಡೆಯ.
ಗಾಗಿಯ ಗಾಗೆಯ.
ಭಸ್ಮ ಧರಿಸಿದರ ಭಾವ, ಭಸ್ಮ ಧರಿಸಿದರ ಭಾವ ಆಗುದಿಲ್ಲ, ಭಸ್ಮ ಧರಿಸಿದರ ಭಾವ ಆಗೋದಿಲ್ಲ.
ಆಹಾ ಓಹೋ ಯಾವ
ಏ ಭಸ್ಮ ಧರಿಸಿದರ ಭಾವ ಆಗುದಿಲ್ಲ, ಇದು ಡೋಂಗಿ ಮಾತಾಲ ಹೇ ಕೋಡಿ, ಇದು ಡೋಂಗಿ ಮಾತಾಲ ಹೇ ಕೋಡಿ. ಏ ಸತ್ಯ ಎಂಬುದು ಸಾಧಾರಣ ಮಾತಲ್ಲ ಆಗುದಿಲ್ಲ ನೀಗಡೆ.
ಮಾತಲ್ಲ ನನಗ ಗಾಗಿಯ ಗಾಗೆಯ
ಏ ಸತ್ಯ ಎಂಬುದು ಸಾಧಾರಣ ಮಾತಲ್ಲ ನನಗ ಆಗುದಿಲ್ಲ ನೀಗಡೆ.
ಗಾಗಿಯ
ಗುಲಗಂಜಿ ಯಾಕ ಬೇಕ ಬಂಗಾರ ತೂಕ ಮಾಡಾಕ, ಬಂಗಾರ ತೂಕ ಮಾಡಾಕ. ಬಂಗಾರಗೆ ಹಚ್ಚಿ ತಿಕ್ಕಬೇಕ, ಆಗ ಸಿಗುವುದು ಅದರ ಲೆಕ್ಕ, ಆಗ ಸಿಗುವುದು ಅದರ ಲೆಕ್ಕ. ಜಗದಾಗ ಮದ್ರ ಕಂಡಿ ಕಡಕ, ಅಲ್ಲಿ ಬೀರ ದೇವರ ಬೆಳಕ, ಅಲ್ಲಿ ಬೀರ ದೇವರ ಬೆಳಕ. ಅಣ್ಣ ಅಜ್ಜನ ವಸ್ತಾದ ಚಂದನ, ಅಣ್ಣ ಅಜ್ಜನ ವಸ್ತಾದ ಚಂದನ, ಅಣ್ಣ ಅಜ್ಜನ ವಸ್ತಾದ ಚಂದನ.
ಆಹಾ, ಓಹೋ, ವಾ ವಾ.
ಏ ಅಣ್ಣ ಅಜ್ಜನ ವಸ್ತಾದ ಚಂದನ, ಕವನ ಬರದ ಇಟ್ಟರ ಕಡಕ, ಮಾನವ ಜನ್ಮ ದೊಡ್ಡದೈತಿ ತಿಳ್ಕೊಂಡ ಮಾಡ ಗಾಯನ.
ಏ ಮಾನವ ಜನ್ಮ ದೊಡ್ಡದೈತಿ ತಿಳ್ಕೊಂಡ ಮಾಡ ಗಾಯನ. ಗಾಗಿಯ ಗಾಗೆ.